ಗಣಿ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ನನ್ನ ಗುರು ವೃಂದವೇ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂತಹ ಯಾವತ್ತು ನನ್ನ ಗಣಿ ಗ್ರಾಮದ ಎಲ್ಲ ಬಂಧುಗಳೇ, ನನ್ನ ವಿದ್ಯಾರ್ಥಿ ಬಳಗವೇ, ಹಾಗೆ ಹಳೆಯ ವಿದ್ಯಾರ್ಥಿ ಬಳಗದವರೇ, ಅನಿವಾರ್ಯ ಕಾರಣಗಳಿಂದಾಗಿ ಒಂದು ಈ ಒಂದು ಶಾಲೆಯಿಂದ ಗ್ರಾಮದಿಂದ ಬೀಳ್ಕೊಡುವ ಒಂದು ಪ್ರಸಂಗ ಒದಗಿ ಬಂದಿದೆ. ನಿಜವಾಗಲೂ ಈ ಒಂದು ಭೂಮಿಯಲ್ಲಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಅದಕ್ಕೆ ಋಣ ಇರಬೇಕು. ಆ ಋಣ ಇದ್ದಾಗ ಮಾತ್ರ ನಾವು ಇಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂತಂದರೆ ನನಗಿಂತ ಮುಂಚೆ ಕಾರ್ಯನಿರ್ವಹಿಸಿ ಹೋಗಿರ್ತಕ್ಕಂತಹ ಗುರುಗಳಿಗೂ ಕೂಡ ಅಂತಹದೇ ಒಂದು ಒಂದು ಋಣಾನುಬಂಧ ಇತ್ತು. ಅವರು ಕೂಡ ಕಾರ್ಯವನ್ನು ನಿರ್ವಹಿಸಿ ಹೋಗಿದ್ದಾರೆ. ಇಲ್ಲಿ ನಮಗೆ ಆದರ್ಶವಾಗಿರ್ತಕ್ಕಂತಹ ಡಾಕ್ಟರ್ ಹಿರೇಮಠ ಗುರುಗಳಿದ್ದಾರೆ. ಹಾಗೆಯೇ ನಾನು ಜಾಯ್ನಿಂಗ್ ಆಗಬೇಕಾದ್ರೆ ಆ ಸಮಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ನಮ್ಮ ಗುರುಗಳ ಅವರ ಶಿಷ್ಯರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ದಕ್ಷಿಣಾಮೂರ್ತಿ ಡಾಕ್ಟರ್ ದಕ್ಷಿಣಾಮೂರ್ತಿ ಗುರುಗಳ ಆ ಆಪ್ತ ಶಿಷ್ಯರಾಗಿರ್ತಕ್ಕಂತಹ ನಮ್ಮ ರಮೇಶ್ ಕುಂಬಾರ್ ಸರ್ ಅವರು. ಅದು ಏನೋ ಗೊತ್ತಿಲ್ಲ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅವರು ಕಲಿಬೇಕಾದ್ರೆ ಡಾಕ್ಟರ್ ದಕ್ಷಿಣಾಮೂರ್ತಿ ಸರ್ ಅವರ ಆಪ್ತ ಒಂದು ಶಿಷ್ಯ ವರ್ಗದಲ್ಲಿ ಅವರಿದ್ದರು. ನನಗೆ ಸರ್ ಅವ್ರಿಗೆ ಯಾವುದೇ ರೀತಿಯ ಮುಂಚಿನ ಯಾವುದೇ ಒಂದು ನಂಟು ಇಲ್ಲ, ಅಥವಾ ನಾವು ಎಲ್ಲೂ ಭೇಟಿ ಕೂಡ ಆಗಿಲ್ಲ. ಇವರು ಕಲಿತಾದ ನಂತರ, ಇವರು ಜಾಯಿನ್ ಆದ ನಂತರ, ನಾನು ಎಷ್ಟೋ ವರ್ಷಗಳ ನಂತರ ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಕ್ಕೆ ಹೋದಾಗ ನನಗೂ ಕೂಡ ಆಪ್ತರಾಗಿರ್ತಕ್ಕಂಥವ್ರು ನನ್ನ ಗುರುಗಳು, ಅವರು ಕೂಡ ಡಾಕ್ಟರ್ ದಕ್ಷಿಣಾಮೂರ್ತಿ ಸರ್. ಅವ್ರು ಎಷ್ಟರ ಮಟ್ಟಿಗೆ ಅಂತಂತಂದರೆ ಮನೆ ಬೀಗವನ್ನು ಕೊಟ್ಟು ಹೋಗ್ತಿದ್ರು, ನೀವು ನಮ್ಮ ಮನ್ಯಾಗಿರ್ರಿ, ನಾವು ಊರಿಗೆ ಹೋಗಿ ಬರ್ತೀವಿ ಅಂತಂತಂದು. ನಮಗೆ ಯಾವಾಗ ಪರಿಚಯ ಆಯ್ತಂತಂದರೆ ಇಲ್ಲಿ ಶಾಲೆಗೆ ಬಂದಾಗಲೇ ಗೊತ್ತಾಗಿದ್ದು ನಮ್ಮ ಗುರುಗಳು ನಿಮ್ಮ ಗುರುಗಳು ಇಬ್ಬರು ಒಂದೇ ಅಂತಂತಂದು. ಸೊ ಅಂತಹ ಏನಂತಂತಂದರೆ ಒಂದು ಗಣಿ ಪ್ರೌಢಶಾಲೆಯಲ್ಲಿ ತನುಮನಧನದಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲದಂತೆ ಕಾರ್ಯನಿರ್ವಹಿಸಿ ಹೋಗಿದ್ದಾರೆ. ಅವೆಲ್ಲವೂ ನನಗೆ ಇಲ್ಲಿ ಸ್ಫೂರ್ತಿ ಆಯಿತು ಅಂತ ಅನ್ಸ್ಕೊ.
ಎರಡು ಸಾವಿರದ ಹದಿಮೂರು ಇಲ್ಲಿ ಬಂದಾಗ ನಾನು ನಿಜವಾಗಲೂ ಮುಂಜಾನೆ ಎಂಟು ಗಂಟೆಗೆ ಬಿಟ್ಟಿದ್ದೆ ಸರ್ ಮನೆ. ನಾನಿಲ್ಲಿ ಬಂದು ಮುಟ್ಟಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು ನನಗೆ. ನಾನು ಗಣಿ ಎಲ್ಲಿದೆ ಅಂತಂತ ಕೇಳ್ಕೊಂಡು ಬಂದಿದ್ದೆ. ನಾಲ್ಕು ಗಂಟೆಗೆ ಸಾಯಂಕಾಲ ಬಂದೆ. ಬಂದು ಏನಂತಂದರೆ ಸ್ಕೂಲ್ ನೋಡ್ಕೊಂಡು ಹೋಗಬೇಕು ಅಂತಂದು. ಮುಂಜಾನೆ ಎಂಟರಿಂದ ನಾಲ್ಕು ಗಂಟೆ ಆಗ್ತದ ಸಾಯಂಕಾಲ, ಎಷ್ಟು ಜರ್ನಿ ಮಾಡಬೇಕಾ ನಮ್ಮ ಊರದಿಂದ ಬರಬೇಕಾ ಅಂತಂತಂದು. ಆದರೆ ನಂತರದಲ್ಲಿ ಆಗಿರ್ತಕ್ಕಂಥದ್ದೇ ಬೇರೆ. ನಾವು ಹಾಗೆ ಕಾರ್ಯವನ್ನು ಮಾಡ್ತಾ ಹೋದಂತೆ ಹೋದಂತೆ ಅದು ಎಷ್ಟು ಗಂಟೆಗೆ ಜರ್ನಿ ಆಯ್ತಂತಂದರೆ, ನಾವು ಬೈಕ್ ಮೇಲೆ ಇಲ್ಲಿಂದ ಊರಿಗೆ ಹೋದರೆ ಕೇವಲ ಮೂರು ಗಂಟೆಯಲ್ಲಿ ಮನೆ ಮುಟ್ತಿದ್ವಿ. ಅಲ್ಲಿಂದ ಬಿಟ್ವಿ ಅಂತಂದರೆ ಇಲ್ಲಿ ಮೂರು ಗಂಟೆಗೆ ಬರ್ತಿದ್ವಿ. ಏಳು ಗಂಟೆಗೆ ಬಿಟ್ಟರೆ ಇಲ್ಲಿ ಹತ್ತು ಗಂಟೆಗೆ ಅಂತಂದರೆ ಇಲ್ಲಿ ಇದ್ದಿದ್ದು ಬಿಡ್ತು. ಸೊ ಅಷ್ಟರ ಮಟ್ಟಿಗೆ ಎಂಟು ಗಂಟೆ ಅದು ನಾಲ್ಕು ಗಂಟೆ ಜರ್ನಿ ಕೇವಲ ಮೂರು ಗಂಟೆಗೆ ಅದು ಏನಾಯ್ತಂತಂದರೆ ಕಡಿಮೆ ಆಯಿತು. ಸೊ ಅಷ್ಟರ ಮಟ್ಟಿಗೆ ಏನಂತಂದರೆ ನಮಗೆ ಊರು, ಗ್ರಾಮ, ಈ ಒಂದು ಪ್ರೌಢಶಾಲೆ, ಗುರು ಹಿರಿಯರ ಯಾವತ್ತೂ ಏನಂತಂದರೆ ಆ ಒಂದು ಸಪೋರ್ಟ್ ನಮಗೆ ಏನಿದೆಯಲ್ಲ ಸಹಕಾರ, ಅದು ಇಲ್ಲಿಯವರೆಗೆ ನನಗೆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಸಹಾಯ ಮಾಡಿದೆ. ಬಹಳಷ್ಟು ಕೆಲಸಗಳಲ್ಲಿ ನಮ್ಮ ಗುರು ಹಿರಿಯರು ಹೇಳಿದ್ದಾರೆ ಅವರು, ಸರ್ ನೀವು ಏನು ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಮ್ಮ ಸಪೋರ್ಟ್ ಇದೆ ರೀ ಅಂತಂತಂದು. ಹೀಗಾಗಿ ನನಗೆ ಏನೋ ಒಂದು ಸ್ವಲ್ಪ ಕಾರ್ಯವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ಹೀಗಾಗಿ ಬೋಧನೆಯ ಜೊತೆಗೆ ನನಗೆ ಹೆಚ್ಚುವರಿಯಾಗಿರ್ತಕ್ಕಂಥ ಒಂದು ಮುಖ್ಯ ಶಿಕ್ಷಕರ ಪ್ರಭಾರವೂ ಕೂಡ ಸಿಕ್ತು. ಹೀಗಾಗಿ ನನಗೆ ಪ್ರೌಢಶಾಲೆಯಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತು. ಯಾಕಂತಂದರೆ ಸಹಶಿಕ್ಷಕರಿದ್ದಾಗ ಮಾಡ್ಕೊಳ್ಳಿಕ್ಕೆ ಕೆಲವೊಂದಿಷ್ಟು ಏನಂತಂದರೆ ಅವಕಾಶಗಳು ಸಿಗಂಗಿಲ್ಲ. ಮುಖ್ಯ ಶಿಕ್ಷಕನಾಗಿ ಸಹಶಿಕ್ಷಕನಾಗಿ ಎರಡೂ ಸ್ಥಾನಗಳಲ್ಲಿ ಇರುವಾಗ ಶಾಲೆಗೆ ಯಾವ ರೀತಿಯ ಒಂದು ಸೌಲಭ್ಯಗಳು ಬೇಕು, ಯಾಕಂತಂದರೆ ಬಹಳಷ್ಟು ಶಾಲೆಗಳನ್ನು ನಾವು ನೋಡುವಾಗ ನಮ್ಮ ಶಾಲೆ ಕೂಡ ಹಿಂಗಿರ್ಬೇಕಲ್ಲ, ನಮಗೂ ಕೂಡ ಏನಾದರೂ ಇಂಥ ಸೌಲಭ್ಯಗಳು ಸಿಗಬೇಕಲ್ಲ, ನಮ್ಮ ಮಕ್ಕಳು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ, ನಮ್ಮ ಮಕ್ಕಳು ಕೂಡ ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಬೇಕು, ನಮಗೂ ಕೂಡ ಏನಂತಂದರೆ ಬೇರೆ ಬೇರೆ ಶಾಲೆಗಳಲ್ಲಿರ್ತಕ್ಕಂಥ ಕಂಪ್ಯೂಟರ್ಸ್ಗಳಾಗಿರ್ಬೋದು, ಡೇ ಬೇರೆ ಬೇರೆ ಶಾಲೆಗಳಲ್ಲಿರ್ತಕ್ಕಂಥ ಡಿಜಿಟಲ್ಸ್ ಇಂಟ್ರಾಕ್ಟಿವ್ ಬೋರ್ಡ್ಸ್ಗಳಾಗಿರ್ಬೋದು, ಇನ್ನು ಬೇರೆ ಹತ್ತು ಹಲವಾರು ಸವಲತ್ತುಗಳಿದಾವೆ, ಅವೆಲ್ಲ ನಮಗೆ ಸಿಗಬೇಕಲ್ಲ ಅಂತಂತ ಅನಿಸ್ತಿತ್ತು. ಆದರೆ ಆ ಸೌಲಭ್ಯಗಳನ್ನು ಪಡ್ಕೊಳ್ಬೇಕಾದ್ರೆ ನಾವು ಕೂಡ ಏನಂತಂದರೆ ಶಾಲೆಯನ್ನು ಅಥವಾ ಶಾಲೆಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ನಮ್ಮ ಇಲಾಖೆಗೆ ನಾವು ಕೊಡಬೇಕು. ಆವಾಗ ಮಾತ್ರ ನಮಗೆ ಇಲಾಖೆ ನಮ್ಗೆ ಏನು ಮಾಡ್ತದೆ ಅಂತಂದರೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ನೀಡ್ತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕೂಡ ಸಾಧನೆಯನ್ನು ಮಾಡಿದರು. ಶಿಕ್ಷಣ ಇಲಾಖೆಗಳಿಂದನೂ ಕೂಡ ನಮಗೆ ಸಾಕಷ್ಟು ಸವಲತ್ತುಗಳು ಬಂದು, ಅದರ ಜೊತೆಗೆ ಗುರು ಹಿರಿಯರ ಒಂದು ಬೆಂಬಲ, ಪ್ರೋತ್ಸಾಹ, ಅದರ ಜೊತೆಗೆ ಎಸ್ ಡಿ ಎಂ ಸಿದವರು, ಎಲ್ಲ ಅಧ್ಯಕ್ಷರು, ಸದಸ್ಯರು ಅವರ ಒಂದು ಸಪೋರ್ಟ್, ಅದರ ಜೊತೆಗೆ ನಮಗೆ ಹೆಚ್ಚಾಗಿ ನಮ್ಮ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಏನು ವಿದ್ಯಾರ್ಥಿಗಳ ಬಳಗ ಇದೆ, ಆ ವಿದ್ಯಾರ್ಥಿಗಳು ನಮ್ಮದು ಕೂಡ ಸರ್ ಸ್ವಲ್ಪ ಏನಾದರೂ ಒಂದು ಕಾಣಿಕೆ ಇರಲಿ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಏನಂತಂದರೆ ಒಂದು ಕಡೆಗೆ ಕೂಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ಸೊ ಹೀಗಾಗಿ ಇಲಾಖೆ ಕೂಡ ಏನಂತಂದ್ರೆ ಹಳೆ ವಿದ್ಯಾರ್ಥಿಗಳ ಬಳಗವನ್ನು ರಚನೆ ಮಾಡಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡಿತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಏನಂತಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಹಳೆಯ ವಿದ್ಯಾರ್ಥಿಗಳ ಬಳಗವನ್ನು ನಾವು ರಚನೆ ಮಾಡ್ಕೊಂಡಿವಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳ ಬಳಗ ಮೂರು ನಾಲ್ಕು ಐದು ವಿದ್ಯಾರ್ಥಿಗಳನ್ನು ಅದು ಹಾಗೆಯೇ ಸೇರ್ತಾ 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 ಪ್ರಸ್ತುತವಾಗಿ ನೋಡಿದರೆ ಎರಡು ಸಾವಿರದ ಏನು ಒಂದರಿಂದ ಹಿಡಿದು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡ ಆ ಒಂದು ವಿದ್ಯಾರ್ಥಿ ಬಳಗದ ಸ್ಫೂರ್ತಿ ವಿದ್ಯಾರ್ಥಿಗಳ ಬಳಗದ ಸದಸ್ಯರಾಗಿದ್ದಾರೆ. ಪ್ರತಿಯೊಬ್ಬರು ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈಗ ನಿಜ ಹೇಳಬೇಕು ಅಂತಂತಂದ್ರೆ ಶಿಕ್ಷಕರ ಬಹಳಷ್ಟು ಕೆಲಸಗಳನ್ನು ನಮ್ಮ ವಿದ್ಯಾರ್ಥಿಗಳು ಅವರು ಅದನ್ನು ಬಹಳಷ್ಟು ಹಗುರ ಮಾಡಿದ್ದಾರೆ ಅಂತಂತಂದು. ಯಾಕಂತಂತಂದರೆ ನಮಗೆ ಎಲ್ಲೋ ಒಂದು ಸ ಮಟೀರಿಯಲ್ಸ್ಗಳನ್ನು ನಾವು ತೆಗೆದುಕೊಂಡು ಬರಬೇಕು, ಶಾಲೆಗೆ ಯಾವುದೇ ಒಂದು ಸೌಲಭ್ಯಗಳನ್ನು ತೆಗೆದುಕೊಂಡು ಬರಬೇಕು, ಅವುಗಳಿಗೆ ವಾಹನದ ಸೌಲಭ್ಯ ಬೇಕಾಗ್ತದೆ. ಸೊ ಅಂಥ ಸಂದರ್ಭದಲ್ಲಿ ಸರ್ ಬಿಜಾಪುರದಿಂದ ಇದ್ರೂ ನಾವು ಮಟೀರಿಯಲ್ ತೊಗೊಂಡು ಬರ್ತೀವಿ ರೀ, ನಿಡ್ಗುಂದಿ ಇದ್ರೂ ಮಟೀರಿಯಲ್ ತೊಗೊಂಡು ಬರ್ತೀವಿ ರೀ. ಯಾವುದೇ ರೀತಿಯ ಏನಂತಂತಂದರೆ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ ನಮ್ಮ ಜೊತೆ ವಿದ್ಯಾರ್ಥಿಗಳು ರಾತ್ರಿ ಹನ್ನೆರಡರವರೆಗೆ ಎರಡರವರೆಗೆ ಬಿಜಾಪುರದಲ್ಲಿ ಎದ್ದು ಏನು ಬೇಕು ಶಾಲೆಗಳಿಗೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದರೆ, ನಿಡಗುಂದಿಯಲ್ಲಿ ಎದ್ದು ಅಲ್ಲಿ ಶಾಲೆಗಳಿಗೆ ಏನು ಬೇಕೋ ಅವೆಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವರ ಎಲ್ಲ ವೈಯಕ್ತಿಕ ಸಮಯವನ್ನು, ಅವರ ವರ ವೈಯಕ್ತಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಅವ್ರು ಏನಂತಂದರೆ ಅದನ್ನು ಹಿಂದಕ್ಕೆ ಹಾಕಿ ಶಾಲೆಯ ಕಾರ್ಯಕ್ಕಾಗಿ ಅಣಿಯಾಗಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಗ್ರಾಮದ ನಮ್ಮ ಪ್ರೌಢಶಾಲೆಯ ಒಂದು ಶಿಕ್ಷಣದ ಬಗೆಗಿನ ಒಂದು ಕಾಳಜಿ ಆಗಿರ್ಬೋದು, ಗುರು ಹಿರಿಯರ ಆಶಯ ಆಗಿರ್ಬೋದು, ಅದು ಬಹಳಷ್ಟು ಈಗ ಬದಲಾಗಿದೆ. ಬಹಳಷ್ಟು ಗುಣಮಟ್ಟದ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಜಾಗೃತರಾಗಿದ್ದಾರೆ. ನಾವು ಅಂತಿದ್ವಿ, ನಮ್ಮ ಏನಂತಂದರೆ ಬಹಳಷ್ಟು ನಾವು ಮನೆಗಳಿಗೆ ಹೋಗ್ತೀವಿ, ವಿದ್ಯಾರ್ಥಿಗಳನ್ನು ಶಾಲೆಗೆ ಬರ್ರಿ, ಬಿಡಕ್ಕೆ ಹೋಗ್ಬೇಡ್ರಿ, ನೀವು ಮುಂದೆ ಕಲೀರಿ ಅಂತ ಹೇಳ್ತಿದ್ವಿ. ಇಲ್ಲಪ್ಪ, ನಮಗೂ ಏನಂತಂದರೆ ಎಲ್ಲರೂ ಈ ರೀತಿ ಗುರು ಹಿರಿಯರು ಎಲ್ಲರೂ ಹೇಳಿದ್ರೆ ಹುಡುಗರು ಬರ್ತಾರೇನೋ ಅಂತ ಅನಿಸ್ತಿತ್ತು. ಅದು ಕೂಡ ಕನಸು ನಮಗೆ ನನಸಾಯಿತು. ಗುರು ಹಿರಿಯರು ಎಲ್ಲರೂ ಸೇರಿ ಏನಂತಂದ್ರೆ, ಸರ್ ವಿದ್ಯಾರ್ಥಿಗಳು ಯಾರ್ಯಾರು ಶಾಲೆ ಬಿಟ್ಟಿದ್ದಾರೆ ಅವ್ರನ್ನ ಮನೆ ಕರೆಯಕ್ಕೆ ಹೋಗೋಣ ನಡ್ರಿ ಅಂತ ತಂದು ನಮ್ಮ ಜೊತೆಗೆ ಬಂದರು. ನಮಗೆ ಇನ್ನಷ್ಟು ಏನಂತಂದ್ರೆ ಅದು ಯಾವುದೇ ಒಬ್ಬ ವಿದ್ಯಾರ್ಥಿ ಕೂಡ ಗಣಿ ಗ್ರಾಮದಲ್ಲಿ ಶಾಲೆಯನ್ನು ಬಿಡದೆ ಅವರು ಶಾಲೆಯನ್ನು ಕಲಿಬೇಕು, ಮುಂದೆ ಏನಂತಂದ್ರೆ ಅವರ ಸ್ವಂತ ಕಾಲ ಮೇಲೆ ಅವರು ನಿಲ್ಲಬೇಕು, ಒಂದು ಕನಿಷ್ಠವಾಗಿರ್ತಕ್ಕಂಥ ಒಂದು ಯಾವುದೇ ಒಂದು ಉದ್ಯೋಗವನ್ನು ಸ್ವಯಂ ಆಗಿರ್ತಕ್ಕಂಥ ಉದ್ಯೋಗವನ್ನು ಮಾಡುವ ನಿಟ್ಟಿನಲ್ಲಿ ಆದ್ರೂ ಕೂಡ ಅವನು ಶಿಕ್ಷಣವನ್ನು ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಮಗೆ ಗುರು ಹಿರಿಯರು ಯಾವತ್ತೂ ಅವರು ಬೆನ್ನೆಲುಬಾಗಿ ನಿಂತರು ನಮಗೆ. ಸರ್ ಬಹಳಷ್ಟು ಸಣ್ಣ ಸಣ್ಣದಾಗಿರ್ತಕ್ಕಂಥ ವಿಚಾರಗಳಿಗೂ ಕೂಡ ಅವರು ಏನಂತ, ಸರ್ ನೀವು ಯಾವತ್ತೂ ನಮ್ಮ ನೀವು ಏನೂ ಹೆದರಕ್ಕೆ ಹೋಗ್ಬೇಡ್ರಿ, ನಿಮಗೆ ನಾವು ಯಾವತ್ತೂ ಬೆಂಬಲವಾಗಿದ್ದೀವಿ, ನೀವು ಒಟ್ಟೆ ಏನು ಮಾಡ್ತೀರಿ ಮಾಡ್ರಿ. ಅದಕ್ಕೆ ಎಲ್ಲ ನಮ್ಮ ಶಿಕ್ಷಕ ಏನು ವೃಂದ ಇದೆ ಅವ್ರಿಗೂ ಕೂಡ ಏನಂತಂದರೆ ಪ್ರೋತ್ಸಾಹವನ್ನು ನೀಡಿದರು. ಸರ್ ನಿಮಗೆ ಏನು ಕನ್ವಿನಿಯೆಂಟ್ ಆಗ್ತದೆ, ಬೇರೆ ಊರಿನಿಂದ ಬರಲಿಕ್ಕೆ ನಿಮಗೆ ಸಮಸ್ಯೆ ಆಗ್ತದೆ, ಸೊ ಅದನ್ನೆಲ್ಲ ಏನಂತಂದ್ರೆ ನೀವು ಯಾವುದಕ್ಕೂ ಕೂಡ ಏನಂತಂದ್ರೆ ಹೆದರಕ್ಕೆ ಹೋಗ್ಬೇಡ್ರಿ, ನೀವು ಬರ್ರಿ, ಕಾರ್ಯವನ್ನು ನಿರ್ವಹಿಸ್ರಿ. ಸರ್, ನಮ್ಮದು ಕೂಡ ಏನಂತಂದ್ರೆ ಯಾವತ್ತೂ ಕೂಡ ಪೂರ್ಣ ಪ್ರಮಾಣದ ಶಿಕ್ಷಕರ ಒಂದು ವೃಂದವನ್ನು ನಮ್ಮ ಪ್ರೌಢಶಾಲೆ ಹೊಂದೇ ಇಲ್ಲ. ಬಹಳ ವರ್ಷದಿಂದ ನೋಡ್ಕೊಂತ ಬರ್ತಾ ಇದೀವಿ, ಶಿಕ್ಷಕರ ಕೊರತೆ ಯಾವತ್ತೂ ಇದೆ. ಆದರೆ ಆ ಶಿಕ್ಷಕರ ಕೊರತೆಯಲ್ಲಿಯೂ ಕೂಡ ಈ ಸುತ್ತಮುತ್ತಲಿನ ನಿಡಗುಂದಿಯ ಪ್ರೌಢಶಾಲೆಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಕೊಡ್ತಕ್ಕಂಥ ಶಾಲೆ ಅದು ನಮ್ಮ ಗಣಿ ಶಾಲೆ ಅಂತ ತಂದು. ಸರ್, ಒಂದು ಕನಸಿತ್ತು, ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಗಣಿ ಗ್ರಾಮ, ಗಣಿ ಶಾಲೆ ಇದು ಗುರುತಿಸಿಕೊಳ್ಳಬೇಕು ಅಂತಂತಂದು. ಆ ನಿಟ್ಟಿನಲ್ಲಿ ನಮ್ಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಂತಂದ್ರೆ ಭಾಗವಹಿಸಿದ್ದಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸಿ ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಕೂಡ ಏನಂತಂದ್ರೆ ಅವರು ಪ್ರಶಸ್ತಿಯನ್ನು ಪಡ್ಕೊಂಡು ಬಂದರು. ಇಂದಿಗೂ ಕೂಡ ಕೇಳ್ತಾರೆ ಗಣಿ ಅಂತಂತಂದ್ರೆ ಎಸ್, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಪ್ರತಿಯೊಂದು ಸ್ಪರ್ಧೆಯಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಅಲ್ಲಿ ಕಂಡು ಬರ್ತಾರೆ. ಆ ನಿಟ್ಟಿನಲ್ಲಿ ಏನಂತಂದ್ರೆ ವಿದ್ಯಾರ್ಥಿಗಳು ಕೇವಲ ಏನಂತಂದ್ರೆ ಶೈಕ್ಷಣಿಕ ಮಾತ್ರವಲ್ಲ, ಸಹಪಠ್ಯ ಚಟುವಟಿಕೆಗಳಲ್ಲಿಯೂ ಕೂಡ ಅವರು ಬಹಳಷ್ಟು ಉನ್ನತವಾಗಿರ್ತಕ್ಕಂಥ ಸಾಧನೆಯನ್ನು ತೋರ್ತಾ ಇದ್ದಾರೆ. ಇದಕ್ಕೆ ನಮ್ಮ ಶಾಲೆಯ ಖಾಯಂ ಆಗಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಸಹಕಾರ ಇದೆ. ಅದರ ಜೊತೆಗೆ ಏನಂತಂದ್ರೆ ಅತಿಥಿ ಶಿಕ್ಷಕರು ಕೂಡ ಕಡಿಮೆ ವೇತನ ಇದ್ರು, ಕೇವಲ ಹತ್ತು ಸಾವಿರದ ಐದುನೂರು ರೂಪಾಯಿ ವೇತನ ಇದೆ ಸರ್. ಯಾಕಂತಂದ್ರೆ ನಾವು ಇಲ್ಲಿ ಹೇಳ್ಕೊಳ್ಬೇಕು, ಹತ್ತು ಸಾವಿರದ ಐದುನೂರು ರೂಪಾಯಿ ವೇತನದಲ್ಲಿ ನಮ್ಮ ಊರಿಗೆ ಇಲ್ಲಿಗೆ ಬಂದು ಅತಿಥಿ ಶಿಕ್ಷಕರು ನಮ್ಮ ಖಾಯಂ ಶಿಕ್ಷಕರಿರ್ತಕ್ಕಂತಹ ಏನು ಕೆಲಸವನ್ನ ಮಾಡ್ತಾರಲ್ಲ ಆ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಸರ್. ಮುಂಜಾನೆ ಎಂಟು ಗಂಟೆಗೆ ನಾವು ಎಕ್ಸ್ಟ್ರಾ ಕ್ಲಾಸ್ ತಗೊಂಡ್ರೆ ಅವರು ಎಕ್ಸ್ಟ್ರಾ ಕ್ಲಾಸ್ ತಗೋತಾರೆ. ಸಾಯಂಕಾಲ ಶಾಲೆ ಬಿಟ್ಟ ನಂತರ ಒಂದು ಗಂಟೆ ಎಕ್ಸ್ಟ್ರಾ ಕ್ಲಾಸ್ ಅಂತಂದ್ರೆ ಸರ್ ನಾವು ತಗೊಳ್ತೇವ್ರಿ ಅಂತಂದು ತಗೊಳ್ತಾರೆ. ಹೀಗೆ ನಮ್ಮ ಜೊತೆಗೆ ಅವರು ಖಾಯಂ ಶಿಕ್ಷಕರಿಗೆ ಯಾವುದೇ ರೀತಿಯ ಕೊರತೆ ಇಲ್ಲದಂತೆ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸಂತೋಷ್ ಸರ್ ಆಗಿರ್ಬೋದು, ಹುಜೂರ್ ಅಹಮದ್ ಸರ್ ಇದ್ದಾರೆ, ಇಲ್ಲಿ ನಮ್ಮ ಅಶೋಕ್ ಸರ್ ಇದ್ದಾರೆ, ಅದರ ಜೊತೆಗೆ ಪಿ ಯು ಕಾಲೇಜಿನಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂತಹ ಅಳಪ್ನವ್ರು ಸರ್ ಇದ್ದಾರೆ, ನಮ್ಮ ಅತಿಥಿ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂತಹ ರಾಮಸ್ವಾಮಿ ಸರ್ ಇದ್ದಾರೆ. ಸೊ ಬಹಳಷ್ಟು ಶಿಕ್ಷಕರಿದ್ದಾರೆ. ಅದರ ಜೊತೆಗೆ ನಮ್ಮ ಪಾಟೀಲ್ ಸರ್ ಕೂಡ ಇದ್ದಾರೆ. ಒಂಬತ್ತು ವರ್ಷದವರೆಗೆ ಅವರು ಗಣಿ ಗ್ರಾಮದಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಅನಿಲ್ ಸರ್ ಇದ್ದಾರೆ, ಅನಿಲ್ ಪೋತೆ ಸರ್ ಅವರು. ಸೊ ಬಹಳಷ್ಟು ಜನ ಶಿಕ್ಷಕರು ಏನಂತಂದ್ರೆ ಅತಿಥಿ ಶಿಕ್ಷಕರಾಗಿ ಇದ್ದುಕೊಂಡು ನಮ್ಮ ಶಾಲೆಯ ಪ್ರೌಢಶಾಲೆಯ ಪದವಿ ಪೂರ್ವ ಕಾಲೇಜಿನ ಒಂದು ರಿಸಲ್ಟನ್ನು ನಿಜವಾಗಲೂ ಜಿಲ್ಲೆಯಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದ್ದಾರೆ. ಹೀಗಾಗಿ ಆ ಎಲ್ಲ ನನ್ನ ಶಿಕ್ಷಕ ವೃಂದದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್. ಇದರ ಜೊತೆಗೆ ಒಬ್ಬ ವ್ಯಕ್ತಿಯನ್ನು ನಾನು ನೆನೆಸ್ಕೊಳ್ಳೇಬೇಕು. ಅದು ನಮ್ಮ ಜೊತೆಗೆ ಇಲ್ಲ, ನಮ್ಮನ್ನು ಅಗಲಿರ್ತಕ್ಕಂತಹ ದಿವ್ಯಾತ್ಮ, ಅದು ಹಿರಿಯ ಜೀವಿ ಪಾಂಡು ಲಮಾನಿ.
ನಿಜವಾಗ್ಲೂ ಇಲ್ಲಿದ್ದವರು ನಾವೆಲ್ಲರೂ ಪಾಂಡು ಅಣ್ಣ ಊಟ ನೀಡಿದ್ರೆ ನಮ್ಮದು ಏನಂತಂದ್ರೆ ಹೊಟ್ಟೆ ತುಂಬೋದು. ಪ್ಲೇಟ್ ಹಚ್ಚವ್ರೇ ಅವರು, ಪ್ರತಿಯೊಬ್ಬರು ಅವ್ರ ಕೈ ತುತ್ತು ತಿನ್ನಂಗೇನೆ. ಒಂದ್ಸರ ಕೈ ಹಿಡಿದ್ರಂತಂದ್ರೆ ಪ್ಲೇಟ್ ತುಂಬ್ತಿತ್ತು. ಆ ರೀತಿ. ಮತ್ತು ಒಬ್ಬ ಹಿರಿಯ ಜೀವಿ ಶಾಲೆಯಲ್ಲಿ ಎಲ್ಲ ರೀತಿಯ ಏನಂತಂದ್ರೆ ಏನೇ ಇರಲಿ ಎಲ್ಲವನ್ನ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳೋದಾಯ್ತು. ಸರ್ ನೀವು ನಿಷ್ಕಾಳಜಿಯಾಗಿರ್ರಿ, ಎಲ್ಲ ನಾನು ನೋಡ್ಕೊಳ್ತೀನಿ. ಹೀಗಾಗಿ ಬಹಳಷ್ಟು ನಮ್ಮ ಎಲ್ಲ ಶಿಕ್ಷಕರು ಇಲ್ಲಿ ಏನು ನಾವು ವೇದಿಕೆ ಮೇಲಿದ್ದೀವಿ, ಪ್ರತಿಯೊಬ್ಬರಿಗೂ ಕೂಡ ಏನಂತಂದ್ರೆ ಅವರು ಚಿರಪರಿಚಿತ, ಎಲ್ಲರಿಗೂ ಕೂಡ ಬಹಳಷ್ಟು ಆಪ್ತರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನಾವು ಅವರನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೊನೆಯ ಕ್ಷಣದವರೆಗೂ ಆ ಜೀವಿ ಹೆಂಗೆ ತುಡಿತಿತ್ತು ಅಂತಂತಂದ್ರೆ ನಿಜವಾಗಲೂ ಅವರಿಗೆ ಯಾವುದೇ ರೀತಿಯಾಗಿ ಪಾಂಡು ಅಣ್ಣರವರ ಮನೆಯಲ್ಲಿ ಆ ರೀತಿಯ ಒಂದು ಸಮಸ್ಯೆ ಇಲ್ಲ. ಆರ್ಥಿಕವಾಗಿ ಬಹಳಷ್ಟು ಸಬಲರಾಗಿರ್ತಕ್ಕಂಥ ಕುಟುಂಬ ಅದು. ಅವರ ಮನೆಗೆ ಹೋದ್ವಿ ಅಂತಂದ್ರೆ ಗೊತ್ತಾಗ್ತದೆ. ಅವರ ಮಕ್ಕಳೇ ಹೇಳ್ತಿದ್ರು, ರಿಟೈರ್ಮೆಂಟ್ ಆಗಿದೆ ಯಾಕೆ ಹೋಗ್ತೀರಿ ಮನೆಗೆ ಅಂತ, ನಮ್ಮ ಶಾಲೆಗೆ ಯಾಕೆ ಹೋಗ್ತೀರಿ ಅಂತ. ಏ ಇಲ್ಲ, ನಾನು ಶಾಲೆಗೆ ಹೋಗಬೇಕು. ಅವರು ರಿಟೈರ್ಮೆಂಟ್ ಆದ್ರೂ ಕೂಡ ನಮ್ಮ ಏನಂತಂದ್ರೆ ಶಾಲೆಗೆ ಬರ್ತಿದ್ರು. ನಮ್ಮ ಶಿಕ್ಷಕರು ಕೂಡ ಏನಂತಂದ್ರೆ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿ ಅವರಿಗೆ ಪೇಮೆಂಟನ್ನು ಕೊಟ್ಟಿದ್ದಾರೆ ಸರ್. ಅವರಿಗೆ ನಮಗೆ ಖಾಯಂ ಆಗಿರ್ತಕ್ಕಂಥ ಒಂದು ಪ್ಯೂನ್ ಹುದ್ದೆ ಬರುವವರೆಗೂ ಕೂಡ ಅವರಿಗೆ ಏನಂತಂದ್ರೆ, ಏ ಇಲ್ಲ ಸರ್, ನೀವು ಏನಂತಂದ್ರೆ ಪಾಂಡು ಅಣ್ಣ ನೀವು ಹಾಗೆ ದುಡಿಯಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಏನಂತಂದ್ರೆ ನಾವು ಕೈಲಾದಾಗಿಂತ ಏನಂತಂದ್ರೆ ನಿಮಗೆ ಸಹಾಯವನ್ನು ನೀಡ್ತೀವಿ ಅಂತಂತ ಹೇಳಿ ನಮ್ಮ ಎಲ್ಲ ಶಿಕ್ಷಕರು ಕೂಡ ಕಾಂಟ್ರಿಬ್ಯೂಟ್ ಮಾಡಿ ಅವರಿಗೆ ಏನಂತಂದ್ರೆ ಪೇಮೆಂಟನ್ನು ಕೊಡ್ತಿದ್ರು. ಅವರು ಕೂಡ ಏನು ಸರ್ ನೀವು ಏನು ಕೊಡ್ತಿದ್ರಿ ಅದನ್ನು ನಾವು ತಗೊಳ್ತೀವಿ ಅಂತಂದು. ಆದರೆ ಯಾವತ್ತೂ ಕೂಡ ಏನಂತಂದ್ರೆ ಹಣಕ್ಕಾಗಿ ಎಂದೂ ಕಾರ್ಯವನ್ನು ಮಾಡಲಿಲ್ಲ. ಅವರು ಶಾಲೆ ಶಾಲೆ ಏಳಿಗೆಗಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಕೊನೆಯ ಕ್ಷಣದಲ್ಲಿ ಅವರಿಗೆ ಬೋನ್ ಕ್ಯಾನ್ಸರ್ ಇತ್ತು. ಅದು ಏನೋ ಒಂದು ಅವರಿಗೆ ಸಮಸ್ಯೆ ಆದಾಗ ಸ್ಕ್ಯಾನ್ ಮಾಡಿದಾಗ ಗೊತ್ತಾಯ್ತು ಅದು ಬೋನ್ ಕ್ಯಾನ್ಸರ್ ಇದೆ ಅಂತ. ಆ ಮನುಷ್ಯ ಏನಂತಂದ್ರೆ ಎಷ್ಟರ ಮಟ್ಟಿಗೆ ಅವರು ನರಳಾಡ್ತಿದ್ರು ಅಂತಂದ್ರೆ, ಸರ್ ಯಾವಾಗ ನಾನು ಶಾಲೆಗೆ ಬಂದೀನಿ, ಶಾಲೆಗೆ ನಾ ಬರ್ಬೇಕು ಸರ್, ನಾವು ಹೋದಾಗ ಒಂದ್ಸರ ಸರ್ ಎಲ್ಲರೂ ಆರಾಮಿದಾರ್ರಿ, ನಾನು ಶಾಲೆಗೆ ಬರ್ಬೇಕ್ರಿ ಅಂತಂದು ನಾನು ಅವ್ರ ಮನೆಗೆ ಅವರು ಮಗಳಿಗೆ ಹೇಳಿದ್ದೀನಿ ರೀ, ಅಟ್ಲೀಸ್ಟ್ ಒಂದು ಸರಿ ಆದ್ರೂ ಅವ್ರನ್ನ ಕರ್ಕೊಂಡು ಬರ್ರಿ, ಇನ್ನೂ ಒಂದು ತಿಂಗಳಾದ್ರೂ ಅವರು ಮುಂದೆ ಬದುಕ್ತಾರೆ ಅಂತಂದು. ಅಲ್ಲೇ ಬಾಜು ಸೈಡ್ ಇರ್ತಕ್ಕಂಥ ಒಂದು ಸಿದ್ಧನಾಥ ಶಾಲೆ ಇದೆ, ಪ್ರೌಢಶಾಲೆ, ಅದನ್ನು ನೋಡಿ ಕಣ್ಣೀರು ಹಾಕಿದ್ರು ಅವರು. ಅದು ಕೊನೆಯ ಒಂದು ಏನಂತಂದ್ರೆ ಒಂದು ಎರಡು ಮೂರು ದಿನಗಳ ನಡೆದಿರ್ತಕ್ಕಂಥ ಘಟನೆ ಅದು. ನಂದು ಸ್ಕೂಲ್ ಹಿಂಗೆ ಇದೆಯಲ್ಲ, ನಾನು ಸ್ಕೂಲಿಗೆ ಹೋಗಬೇಕಲ್ಲ, ಅವ್ರಿಗೆ ಗೊತ್ತಾಗ್ಬಿಡ್ತು ನಾನು ಇನ್ನು ರಿಕವರಿ ಆಗಂಗಿಲ್ಲ, ನಾನು ಹೋಗೋಕ್ಕಾಗಂಗಿಲ್ಲ ಅಂತಂದು.
ಸೊ ಅಂತಹ ಶಾಲೆಗಾಗಿ ನಿರಂತರವಾಗಿರ್ತಕ್ಕಂತಹ ದುಡಿದಿರ್ತಕ್ಕಂತಹ ವ್ಯಕ್ತಿ ಪಾಂಡು. ಆ ಪಾಂಡು ಅಣ್ಣವರನ್ನು ಕೂಡ ನಾನು ಈ ಒಂದು ಕ್ಷಣದಲ್ಲಿ ನಾನು ನೆನೆಯಲೇಬೇಕು. ಅದರ ಜೊತೆಗೆ ನಾವು ಮೊದಲು ಬಂದಾಗ ನಾವೆಲ್ಲ ಬ್ಯಾಚುಲರ್ಸ್, ನಮಗೆ ಮಧ್ಯಾಹ್ನಕ್ಕೆ ತುತ್ತು ಅನ್ನವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಂತಂದರೆ ಡಾಕ್ಟರ್ ಹಿರೇಮಠ ಸರ್ ಅವರು. ನಾನು ಅವರನ್ನು ಕೂಡ ನೆನಬೇಕು. ನಿಜವಾಗ್ಲೂ ಹೇಳ್ಬೇಕಂತಂತಂದರೆ ಒಂದು ಐದಾರು ಜನ ನಾವೆಲ್ಲ ಇಲ್ಲೆಲ್ಲ ನಮ್ಮ ಅಶೋಕ್ ಸರ್ ಇದ್ದಾರೆ, ಅಶೋಕ್ ಸತಿಗೌಡರು ಸರ್, ಕುಂಬಾರ್ ಸರ್ ಇದ್ದಾರೆ, ಶೆಲ್ವಡಿ ಸರ್ ಇದ್ದಾರೆ, Balyal sir, Madgi sir, Uday Shalvadi sir, so Badiger sir, ಎಲ್ಲರೂ ಏನಂತಂತಂದರೆ ಸೇರಿ ಊಟ ಮಾಡ್ತಿದ್ವಿ ಸರ್. ಒಂದ ಕಡೆಗೆ ನಮ್ಮದು ಪ್ರೌಢಶಾಲೆಯಲ್ಲೇ ಊಟ ಮಾಡ್ತಿದ್ದೀವಿ ಸರ್. ಅವರು ಟಿಫಿನ್ ಡಬ್ಬಿ ಕಟ್ಕೊಂಡು ಬರೋರು, ಅವರು ಎಲ್ಲರಿಗಂತಂತ ಹೇಳಿ ಒಂದು ಹತ್ತು ಹನ್ನೆರಡು ಚಪಾತಿ ಎಕ್ಸ್ಟ್ರಾ ಕಟ್ಕೊಂಡು ಬರ್ತಿದ್ರು ಅವರು, ನಮಗೆ ಎಲ್ಲರಿಗೂ ಊಟ ಆಗಲಿ ಅಂತ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ನಾನು ಡಾಕ್ಟರ್ ಹಿರೇಮಠ ಸರ್ ಮತ್ತು ಅವರು ಏನಂತಂದರೆ ಹಿರೇಮಠ ಸರ್ ದಂಪತಿಗಳನ್ನು ನಾನು ನೆನೆಯಲೇಬೇಕು. ಯಾಕಂತಂದರೆ ನಾವು ಅದು ಕೂಡ ಒಂದು ನಮಗೆ ಅನ್ನದ ಋಣ. ನಿಜವಾಗಿಯೂ ಇಲ್ಲಿ ಬಂದಿರತಕ್ಕಂಥವ್ರು ನಾವು ಬ್ಯಾಚುಲರ್, ನಾವು ಏನಂತಂದರೆ ಸರ್ ಅವರು ನಮಗೆ ಅವರು ಶಿಕ್ಷಣವನ್ನು ಕೂಡ ನೀಡಿದ್ದಾರೆ, ನಮಗೆ ಮಾರ್ಗದರ್ಶನವನ್ನು ಕೂಡ ನೀಡಿದ್ದಾರೆ, ಅದರ ಜೊತೆಗೆ ಊಟವನ್ನು ಕೂಡ ನಮಗೆ ನೀಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ನಮಗೆ ಎಲ್ಲ ಶಿಕ್ಷಕರು ಕೂಡ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥವ್ರು. ನಿಜವಾಗಲೂ ಇಂತಹ ಒಂದು ಪುಣ್ಯ ಭೂಮಿಯಲ್ಲಿ ನನಗೆ ಕಾರ್ಯನಿರ್ವಹಿಸಲಿಕ್ಕೆ ಸೌಭಾಗ್ಯ ಒಂದು ಸಿಕ್ಕಿದ್ದೇ ಪುಣ್ಯ ಅಂತಂತ ನಾ ಅನ್ಕೊಳ್ತೀನಿ. ಯಾಕಂತಂತಂದರೆ ಎಲ್ಲ ಇಂತಹ ಸಮಸ್ತ ಗುರುವೃಂದ ಯಾವತ್ತೂ ಈ ಒಂದು ನಮ್ಮ ಮುದ್ದು ಮಕ್ಕಳು, ಒಂದು ಶಾಲೆ, ಇವೆಲ್ಲವನ್ನ ನೋಡಿದಾಗ ಅನಿವಾರ್ಯ ಕಾರಣ ಇರಲೇ ಇರಲಿ ಇರ್ತಿರ್ಲಿಲ್ಲ ಅಂತಂತಂದರೆ ಮುಂದೆ ಪ್ರಮೋಷನ್ ಬಂದಾಗಲೇ ಹೋಗಬೇಕು ಅನ್ನೋ ಒಂದು ಆಸೆ ಇತ್ತದು, ಆದರೆ ಅದು ಈಡೇರಲಿಲ್ಲ. ಹೀಗಾಗಿ ಅದಕ್ಕೆ ನಾನು ನಿಮ್ಮ ಎಲ್ಲ ಒಂದು ಗುರು ಹಿರಿಯರಲ್ಲಿ, ಗ್ರಾಮಸ್ಥರಲ್ಲಿ, ನನ್ನ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಕ್ಷಮೆ ಯಾಚಿಸ್ತೀನಿ. ಇಂತಹ ಒಂದು ಸಂದಿಗ್ಧವಾಗಿರ್ತಕ್ಕಂತಹ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ ಅಂತಂತಂದರೆ ನಾನು ಇಲ್ಲೇ ಇರ್ತಿದ್ದೆ. ಸೊ ಅನಿವಾರ್ಯವಾಗಿ ಹೋಗಬೇಕಾಗಿದೆ. ಎಲ್ಲರೂ ನಿಮ್ಮ ಮನೆಯ ಮಗನಂತೆ ನನ್ನನ್ನು ನೋಡಿಕೊಂಡಿದ್ದೀರಿ. ಪ್ರತಿಯೊಂದನ್ನು ಕೂಡ ಏನೇ ಒಂದು ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಯೊಂದು ಚಿಕ್ಕ ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ಕಾರ್ಯಕ್ರಮಗಳಿದ್ರೂ ಕೂಡ ನಮಗೆ ಬಹಳಷ್ಟು ಏನಂತಂದರೆ ಅದಕ್ಕೆ ಬಂದು ಪ್ರೋತ್ಸಾಹವನ್ನು ನೀಡಿದ್ದೀರಿ. ಸರ್ ಮಾಡ್ರಿ, ಕಾರ್ಯಕ್ರಮವನ್ನು ಮಾಡ್ರಿ ನೀವು, ನಾವು ನಿಮ್ಗೆ ಯಾವತ್ತೂ ಸಪೋರ್ಟ್ ಆಗಿರ್ತೀವಿ ಅಂತ ತಂದು.
ನಮ್ಮ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸರ್ ಫಸ್ಟ್ ಟೈಮ್ ನಮ್ಮ ಪ್ರೌಢಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ರಚನೆಗೊಂಡಿತು. ಅವತ್ತು ಕೂಡ ಎಲ್ಲ ಹಿರಿಯರು ಕೂಡ ಏನಂತಂದರೆ ಎಲ್ಲರೂ ಸೇರಿ ಎಸ್ ಡಿ ಎಮ್ ಸಿಯನ್ನು ರಚನೆ ಮಾಡಿದ್ರಿ. ಒಂದನೇ ಅವಧಿ ಪೂರ್ಣಗೊಂಡಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡನೇ ಬಾರಿಯಲ್ಲಿ ಎಸ್ ಡಿ ಎಮ್ ಸಿ ರಚನೆಗೊಂಡಿತು. ನಮ್ಮ ಪ್ರೌಢಶಾಲೆಯ ಎರಡನೆಯ ಒಂದು ಅವಧಿಯ ಎಸ್ ಡಿ ಎಮ್ ಸಿ ಎಲ್ಲ ಎಸ್ ಡಿ ಎಮ್ ಸಿಯ ಅಧ್ಯಕ್ಷರು, ಸದಸ್ಯರು, ಗುರು ಹಿರಿಯರು ಇಲ್ಲಿಯವರೆಗೆ ಬಹಳಷ್ಟು ನೀವು ಸ್ಫೂರ್ತಿಯನ್ನು ನೀಡಿದಿರಿ, ಬಹಳಷ್ಟು ನನಗೆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಹುಮ್ಮಸ್ಸನ್ನು ನೀಡಿದಿರಿ. ನಿಮ್ಮೆಲ್ಲ ಈ ಒಂದು ಕಾರ್ಯಗಳಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಏನೇ ಒಂದು ತಪ್ಪುಗಳು ಆಗಿದ್ರೂ ಕೂಡ ನಿಮ್ಮ ಮನೆಯ ಮಗನಂತೆ ಅದನ್ನು ನೀವು ಹೊಟ್ಟೆಯಲ್ಲಿ ಹಾಕ್ಕೊಳ್ರಿ. ಇದು ಒಂದು ಏನಂತಂದರೆ ಇಂತಹ ಭೂಮಿಯಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸಿದ್ದೇ ಒಂದು ಪುಣ್ಯ. ಇನ್ನೂ ಒಂದು ಬಾರಿ ಏನಾದರೂ ನನಗೆ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಸಿಕ್ಕರೆ ಮುಂದೆ ನಿಜವಾಗ್ಲೂ ಸರ್ ಇನ್ನೂ ಬಹಳಷ್ಟು ಕನಸುಗಳಿದಾವೆ, ಅವುಗಳನ್ನು ಈಡೇರಿಸಬೇಕನ್ನೋ ಒಂದು ಹಂಬಲ ನನ್ನಲ್ಲಿದೆ. ಅಂತಹ ಅವಕಾಶ ಸಿಕ್ಕರೆ ಮತ್ತೆ ನಾನು ಇಲ್ಲಿಗೆ ನಾನು ಬರಬೇಕು, ಕಾರ್ಯವನ್ನು ನಿರ್ವಹಿಸಬೇಕು ಅನ್ನೋ ಒಂದು ಅಭಿಲಾಷೆ ನನ್ನಲ್ಲಿದೆ. ಇದು ಕೇವಲ ಅನಿವಾರ್ಯ ಮಾತ್ರ. ಹೀಗಾಗಿ ಎಲ್ಲರಲ್ಲಿ ಕೂಡ ನಾನು ಮತ್ತೊಮ್ಮೆ ವಿನಮ್ರವಾಗಿ ನಮಸ್ಕರಿಸುತ್ತಾ ನನ್ನನ್ನು ಆತ್ಮೀಯವಾಗಿ ಎಲ್ಲ ವಿದ್ಯಾರ್ಥಿಗಳು, ಗುರು ಹಿರಿಯರು ಸತ್ಕರಿಸಿ ಬೀಳ್ಕೊಡ್ತಾ ಇದ್ದೀರಿ. ಇದಕ್ಕೆ ನಾನು ತುಂಬ ಹೃದಯದ ಚಿರಋಣಿಯಾಗಿರ್ತೀನಿ. ನನ್ನ ಒಂದೆರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ ಸರ್. ಎಲ್ಲರಿಗೂ ಧನ್ಯವಾದಗಳು.